ತೋರಿಸ್ತಾನೆ ಪಪ್ಪ. ಪಪ್ಪ ಮುಂದೆ ಹೆಂಗ್ ಮಾಡ್ತೀವಿ, ಹಿಂದೆ ಹೆಂಗ್ ಮಾಡ್ತೀವಿ, ಪಪ್ಪ ಇಲ್ಲಾಗನ ನಾಟಕ. ಯಾರು ಬಂದ್ರು ಶನಿ? ಯಾರು ಬಂದ್ರು? ಯಾರು ಬಂದ್ರು? ಇಲ್ಲಿ ಬರ್ರಿ, ಇಲ್ಲಿ ಕೊಲೆದಾಗ ಕೊಲೆದಾಗ ಬರ್ರಿ ಇಲ್ಲಿ.
No, no.
ಜಾಸ್ತಿ ತೆಳಗ್ ಕುಂಡ್ರಲಿ, ಅದಕ್ ಮಾಯ ಮಾಡ್ರಿ ಪಾಪ.
Dam dam.
ದಮ್ಮ ಹೊಂಟಲ್ಲ ಅದಕ್ಕ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my new vlog. ಎಲ್ಲರೂ ಹೆಂಗಿದ್ರಿ? ಸೊ ಇವತ್ತು ಡೈಲಿ vlog ಮಾಡತ್ತೀನಿ, ಆದ್ರೆ ಮನ್ಯಾಗ ಮಾಡತ್ತಿಲ್ಲ. ಸೊ ಇವತ್ತು ನಾವು ಹೊಂಟೇವಿ ಹಾಸ್ಪಿಟಲ್ಗೆ. ಇವತ್ತು 7 ಮಂತ್ ಚೆಕಪ್ ಐತೆ ನಂದು. ಸೊ ಎಂಡ್ ಆಗಕ್ಕೆ ಬಂದೈತಿ, ಆದ್ರೆ ಈಗ ಡೇಟ್ ಐತಲ್ಲ ನಂದು 7th month ಅದ. ಸೊ ಹಿಂಗಾಗಿ ನಾವು ಹಾಸ್ಪಿಟಲ್ಗೆ ಹೊಂಟಿದ್ದು ಮಿರಜ್ಗೆ. ಸೊ ಬರೀ ಇವತ್ತಿನ ಡೇಯಲ್ಲಿ ಏನೆಲ್ಲ ಆಗ್ತೈತಿ, ನಂದು ಸೋನೋಗ್ರಫಿ ಮಾಡ್ತಾರೇನಿಲ್ಲ ಆ್ಯಂಡ್ ಏನೆಲ್ಲ ರಿಪೋರ್ಟ್ ಬರ್ತಾವು, ಇವತ್ತಿನ ಡೇ ಒಳಗೆ ಏನೆಲ್ಲ ಆಗ್ತೈತಿ, ನಾವು ಎಲ್ಲೆಲ್ಲಿ ಹೋಗ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರೀ ಇವತ್ತಿನ vlog ಶುರು ಮಾಡೋಣ ಅಂತ. ಇನ್ನೂ ಸಬ್ಸ್ಕ್ರೈಬ್ ಮಾಡೋದ ನೋಡಕತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡ್ಕೊರಿ. ಸೊ ಎಲ್ಲರೂ vlog ನೋಡತ್ತೀರಿ, ಬಟ್ ಕಮೆಂಟ್ ಮತ್ತು ಲೈಕ್ ಮಾಡತ್ತಿಲ್ಲ. ಸೊ ನನ್ನ vlog ನಿಮ್ಗೆ ಇಷ್ಟ ಆಗಕತ್ತಿದ್ರ ಲೈಕ್ ಮಾಡ್ರಿ ಆ್ಯಂಡ್ ನೀವು ಎಲ್ಲಿಂದ ನೋಡತ್ತೀರಿ ಏನು ಎಂತ ಅಂತ ಹೇಳಿ ಕಾಮೆಂಟ್ನು ಮಾಡಿರಿ. ಸೊ ಓಕೆ, ನೀವು ನೋಡತ್ತೀರಿ ಅಂತರೂಪಸಿ ನನ್ನ ಪ್ರೇಯಸಿ ಅಂತೇಳಿ ಸಾಂಗ್ ಹಾಡ್ಕೋತ ಇಲ್ಲಿ ಡ್ರೈವ್ ಮಾಡತ್ತಾರು. ಆ್ಯಂಡ್ ಪನ್ನುನು ನಮ್ಮ ಜೊತೆ ಬಂದಿದ್ರು. ಸೊ ಬ್ಯಾಕ್ಗ್ರೌಂಡ್ ಒಳಗೆ ಅದು ಮ್ಯೂಸಿಕ್ ಕಾಪಿರೈಟ್ ಬರ್ತೈತೆ, ಅದಕ್ಕೆ ನಾನು ಮ್ಯೂಟ್ ಮಾಡಿ ಇಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡತ್ತೇನಿ. <laughs> ಬಟ್ ಫುಲ್ಲಿ ಎಂಜಾಯ್ ಮಾಡ್ಕೋತ ನಿನ್ನ ಸಂಬಂಧ ನಾನು ಹಾಡ ಅನ್ನತ್ತೀನಿ ಅಂತೇಳಿ ಅನ್ನಕತ್ತಿದ್ರು. ಹಿಂಗಾಗಿ ನಂಗೂ ಪನ್ನುಗೂ ಮಜಾ ಬರಾಕತ್ತಿತ್ತು, ಅಂದ್ರೆ <laughs> ಭಾಳ ನಗು ಬರಾಕತ್ತಿತ್ತು. ಆ್ಯಂಡ್ ಪನ್ನು ಹಿಂದ್ಗಡೆ ಕುತ್ಕೊಂಡ ವ್ಯೂ ಮಸ್ತ್ ನೋಡ್ಕೊತ ಹೊರಗ ಕೂತ್ ಬಿಟ್ಟಿದ್ಳು. ಸೊ ಇವತ್ತ ಸ್ಕೂಲ್ ಇದ್ರೂ ಅದನ್ನ ತೆಬ್ಬಿಸಿ ನಮ್ಮ ಬೆನ್ನ ಹತ್ತಿ ಬಂದಿದ್ದಳು. ಆ್ಯಂಡ್ ಇನ್ನೂ ಏನೂ ಕಲ್ಸಾಕತ್ತಿಲ್ಲ, ಹಿಂಗಾಗಿ ನಾವು ಕರ್ಕೊಂಡು ಬಂದಿದ್ದು. ಸೊ ಈಗ ಆಲ್ಮೋಸ್ಟ್ 8 ಗಂಟೆ ಆಗಕ್ಕೆ ಬಂದಿತ್ತು. ಆ್ಯಂಡ್ ನಾವು ಮನೆಯಿಂದ ಬಿಟ್ಟಿದ್ದು ಇವತ್ತು ಸ್ವಲ್ಪ ಲೇಟನ ಆಗಿತ್ತು ಬಿಡಾಕ. ಸೊ ಹಿಂಗೆ ಮಜಾ ಮಾಡ್ಕೋತ ಹಾಡ ಅನ್ಕೋತ ಡ್ರೈವ್ ಮಾಡಾಕತ್ತಿದ್ರು. ಆ್ಯಂಡ್ ವೆದರ್ ಅಂತೂ ಫುಲ್ ಮಸ್ತ್ ಇತ್ತು. ನಮ್ಮ ಕಡೆ ಜೂನ್ಕಿಂತ ಮುಂಚೆನೆ ಮಳೆ ಬರಕ್ಕೆ ಸ್ಟಾರ್ಟ್ ಆಗೈತಿ, ಮಳೆಗಾಲ ಸ್ಟಾರ್ಟ್ ಆಗೈತಿ. ಸೊ ನಿಮ್ಮ ಕಡೆ ಹೆಂಗಂತೇಳಿ ಕಾಮೆಂಟ್ ಮಾಡ್ರಿ. ಸೊ ಈ ವೆದರ್ ಭಾಳ ಚಲೋ ಐತಿ ಆ್ಯಂಡ್ ಹಾಡಾನು ಮಸ್ತ್ ಹತ್ತೈತಿ ಅಂತ ಅನ್ನಕತ್ತಿದ್ರು. ಹಿಂಗೆ ಎಂಜಾಯ್ ಮಾಡ್ಕೋತ ನಾವು ಹೊಂಟಿದ್ದು. ಸೊ ಈಗ ಮಿರಜ್ ಸನಿ ಸನಿ ಬಂದೇವಿ. ಇಲ್ಲಿ ನಮ್ಮ ಕೂಡ ಪನ್ನುನು ಬಂದಳು. ಇವತ್ತು ಸ್ಕೂಲ್ ತೆಬ್ಬಿಸಿ ಬಂದಾಳ ನಮ್ಮ ಜೊತೆ. ಆ್ಯಂಡ್ ಇವತ್ತು ಏನೂ ಏನ ಕಲ್ಸಾಕತ್ತಿಲ್ಲ ಸ್ಕೂಲ್ ಒಳಗೆ, ಬುಕ್ಸ್ ಟೆಕ್ಸ್ಟ್ ಬುಕ್ಸ್ ಎಲ್ಲ ಏನೂ ಕೊಟ್ಟಿಲ್ಲ. ಹಿಂಗಾಗಿ ನಾವು ಇರಲಿ ಅಂಥೇಳಿ ಇನ್ನು ಸ್ಕೂಲ್ ಸ್ಟಾರ್ಟ್ ಆದ್ರೆ ಎಲ್ಲಿ ಹೋಗಾಕ ಸಿಗಂಗಿಲ್ಲ ಪನ್ನುಗಂತೇಳಿ ಕರ್ಕೊಂಡು ಬಂದೀವಿ. ಹಿಂದೆ ಮೊಬೈಲ್ ನೋಡ್ಕೊತ ಆರಾಮ್ ಕೂತ್ ಬಿಟ್ಟಿದಾಳೆ ಆಕಿ. ಆ್ಯಂಡ್ ಇಲ್ಲಿ ನಾವು ಮುಂದೆ ಮಜಾ ಮಾಡಕತ್ತಿದ್ದು ನಿಮ್ಗೆ ಆಗಲೇ ತೋರಿಸಿನಿ. ಸೊ ಇನ್ನು ಮಿರಜ್ ರೀಚ್ ಆದ್ಮೇಲೆ vlog ಕಂಟಿನ್ಯೂ ಮಾಡ್ತೀನಿ. ಸೊ ಆಲ್ಮೋಸ್ಟ್ ನಾವು ಮಿರಜ್ ರೀಚ್ ಆಗಿ ಹಾಸ್ಪಿಟಲ್ ನಂಬರ್ ಎಲ್ಲ ತೆಗೆದು ಈಗ ನಾಷ್ಟ ಮಾಡುಲ್ದ ಬಂದಿದ್ದು. ಹಿಂಗಾಗಿ ನಾವು ನಾಷ್ಟ ಮಾಡಕ್ಕಂತ ಹೋಟೆಲ್ಗೆ ಬಂದಿದ್ದು. ಆದ್ರೆ ನಮ್ಮ ಪನ್ನು ಸ್ಯಾಡ್ ಆಗ್ಯಾಳು, because ಆಕಿ ಮುಂಜಾನೆ ಮುಂಜಾನೆ ಐಸ್ ಕ್ರೀಮ್ ಬೇಡಿ ಅಳಾಕತ್ತಿದ್ರು, ಜ್ಯೂಸ್ ಬೇಡಿ. ಸೊ ನಾವಂತೂ ಕೊಡಿಸ್ಲಿಲ್ಲ, ಹಿಂಗಾಗಿ ಬೇಜಾರು ಮಾಡ್ಕೊಂಡಿದ್ಲು. ಅಷ್ಟ ಲೈಟ್ ಉಪ್ಪಿಟ್ಟ ಮತ್ತು ಕೇಸರಿ ಭಾತ ನಾಷ್ಟಾಕ್ಕೆ ತೊಗೊಂಡಿದ್ದು. ಅದಾದ್ಮೇಲೆ ಕಾಫಿ ಕುಡ್ದ ನಾವು ಡೈರೆಕ್ಟ್ಲಿ D Mart ಹೋಗೋರಿದ್ದು, because ನಮ್ಮ ನಂಬರ್ ಲೇಟಾಗಿ ಬರೋದಿತ್ತು. ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ ಕೆಲ್ಸ ಇದ್ದು, ಇದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತೇಳಿ ನಾವು ಮಿರಜ್ ಟು ಸಾಂಗ್ಲಿ ಬಂದಿದ್ದು. ಸಾಂಗ್ಲಿ ಡಿ ಮಾರ್ಟ್ಗೆ ಬಂದಿದ್ದು. ಆ್ಯಂಡ್ ಪನ್ನೊಂದು ಸ್ಕೂಲ್ ಸ್ಟಾರ್ಟ್ ಆಗೋದೈತಿ, ಆಕಿಗೆ ಸ್ವಲ್ಪ ಶೂಸು ಬುಕ್ಸ್ ಎಲ್ಲ ತಗೋದಿತ್ತು. ಆ್ಯಂಡ್ ನಾನಿಲ್ಲಿ ಗ್ಲಾಸ್ ಜಾರ್ಸ್ ನೋಡತ್ತೀನಿ. ಪ್ರತಿ ಸಲ ಬಂದಾಗ ನಾನು ಈ ಥರ ನೋಡ್ಕೊಂಡನ ಹೋಗ್ತೀನಿ. ಭಾಳ ಅಟ್ರಾಕ್ಟ್ ಮಾಡ್ತಾವವ ಇಂಥವೆಲ್ಲ. ನನ್ನ ಕಿಚನ್ ಒಳಗೆ ಓದಿಡ್ಬೇಕು ಅನಿಸ್ಬಿಡ್ತೈತಿ ಗ್ಲಾಸ್ ವೇರ್ ನೋಡಿದ ಕೂಡ್ಲೇನ.
ಆ್ಯಂಡ್ ಇಲ್ಲಿ ನಮ್ಮ ಪನ್ನು ಪ್ರತಿ ಸಲ ಬಂದಾಗ ಆಕಿನ ಜೀವ ಇದ್ರೊಳಗೆ ಅಟ್ಕಶ್ ಬಿಡ್ತೈತಿ. ಅದು ಆಕಿಗೆ ಈ ಟೈಪ್ ಸ್ಕೂಲ್ ಟಿಫಿನ್ ಬೇಕಾಗಿತ್ತು, ಅಂದ್ರೆ ಟಿಫಿನ್ ಬೇಕಾಗಿತ್ತು. ಸೊ ಪ್ರತಿ ಸಲ ಬಂದಾಗ ನೋಡ್ತಾಳು, ಆದ್ರೆ ಅವ್ರ ಪಪ್ಪ ತಗೋಬೇಡ ಅಂತಾರು. Because ನಾವು ಸ್ಟೇನ್ಲೆಸ್ ಸ್ಟೀಲ್ದು ತಗೋ ಅನ್ನಕತ್ತಿದ್ದು, ಬಟ್ ಆಕಿ ಇನ್ನೊಂದು ಪ್ಲಾಸ್ಟಿಕ್ ಮೇಲ್ ಕೋಟಿಂಗ್ ಇರ್ತೈತಿ, ಒಳಗೆ ಸ್ಟೀಲ್ ಇರ್ತೈತಿ, ಅದನ್ನ ತಗೋತೇನೆ ಅಂತ ಪ್ರತಿ ಸಲ ಹೇಳ್ತಾಳು. ಸೊ ಆನ್ಲೈನ್ ಒಳಗೂ ಒಂದು ತರ್ಸೀನಿ, ಬಟ್ ಅದನ್ನು ಮತ್ತೆ ರಿಟರ್ನ್ ಮಾಡೀನಿ. ಸೊ ಆಕಿಗೆ ಇದ ಬೇಕಾಗಿತ್ತು, ಹೋದ್ ಸತಿನೂ ಈಗೂ ಇದ ಬೇಕಾಗೈತಿ. ಬಟ್ ಅದ್ರದ ಲಿಡ್ ಒಮ್ಮೆ ಖರಾಬ್ ಆದ್ರ ಬಾದಾದ್ರ ಏನೂ ಉಪಯೋಗ ಇರಂಗಿಲ್ಲ. ಹಿಂಗಾಗಿ ಅವ್ರ ಪಪ್ಪ ತಗೋಬೇಡ ಅನ್ನಕತ್ತಿದ್ರು. ಬಟ್ ಆಕೆಗೆ ಇಂಥವ ಬೇಕಾಗಿದ್ದು. ಸೊ ಈ ಮೂರತ್ರಾಗ ನಂಗೆ ಯಾವ್ದಾದ್ರು ಒಂದು ತಗೋ ಅಂತ ಆಕಿ ಅನ್ನಕತ್ತಿದ್ರು. ನಾವು ಸ್ಟೇನ್ಲೆಸ್ ಸ್ಟೀಲ್ದ ತಗೋ ಅಂತ ನಾವು ಅನ್ನಕತ್ತಿದ್ದು. ಪ್ರತಿ ಸಲ ಬಂದಾಗ ಹಿಂಗ್ ಮಾಡ್ತಾಳ, ಅವ್ರ ಪಾಪ ಮತ್ತೆ ಬೇಡನ ಅಂತಾರು. ಹಿಂಗಾಗಿ ಬೇಡ ಅಂತೇಳಿ ಮತ್ತೆ ಈಗ ಬುಕ್ಸ್ ತಗೊಳಕತ್ತೀವಿ. ಆಕಿನ ಸ್ಕೂಲ್ ಸ್ಟಾರ್ಟ್ ಆಗೈತಿ ಆಲ್ಮೋಸ್ಟ್ ಈಗೆಲ್ಲ. ಆ್ಯಂಡ್ ಫೇರ್ ಬುಕ್ಸ್ಗೆ ನಾನು ಇಲ್ಲಿ ಆಕಿಂದ ಬುಕ್ಸ್ ತಗೊಳಕತ್ತೀನಿ. D Mart ಅವರು ಎಂಟ್ರಿ ಕೊಟ್ ಕೂಡ್ಲೇನ ಈಗ ಸ್ಕೂಲ್ ಸ್ಟಾರ್ಟ್ ಆಗೈತಿ, ಅದಕ್ಕೆ ಬುಕ್ಸ್, ಅಂಬ್ರೆಲಾ, ರೈನ್ ಕೋಟ್ ಹೆಂಗೆ ಹಾಕಿರ್ತಾರೋ ಅಟ್ರಾಕ್ಟ್ ಮಾಡಾಕ.
ವಿಡಿಯೋ ತೋರಿಸ್ತಾನ ಪಪ್ಪ. ಪಪ್ಪನ್ ಮುಂದೆ ಹೆಂಗ್ ಮಾಡ್ತೀವಿ, ಹಿಂದೆ ಹೆಂಗ್ ಮಾಡ್ತೀವಿ, ಪಪ್ಪ ಇಲ್ಲಾಗನ ನಾಟಕ ಮಾಡ್ತಿ. ಒಳಗ್ ಒಂದ್ ಹೋಗಾನ ಬೇಕಾತಿ, ಹೊರಗ್ ಒಂದ್ ಬೇಕಾತಿ. ಮತ್ತೀಗ ಐಸ್ ಕ್ರೀಮ್ ಬೇಕಂತ ಅಳ್ಕದಳ್ರಿ ಏನ್ರಿ, ಇಷ್ಟೆಲ್ಲಾ ತಿನ್ನಕ್ ತಗೊಂಡ್ವಿ. ಪಪ್ಪಾಗ ಹೇಳ ಪಪ್ಪಾಗ ಹೇಳತ್ತ. ನಡಿಪನು ಹಿಂದ್ಕೊಂಡೋಗ್ ನಾ ಪಟಕ್ನ ಕುಂಡಾಕಿದೇನ. ಅವೆಲ್ಲ ತಿನ್ನು, ಐಂತ್ ನಿಂಗ್ ಕೊಡಿಸ್ತೀವಿ ಐಸ್ ಕ್ರೀಮ್. ಪಟಕ್ನ ಕುಂಡ್ ಹೋಗ, ಹಿಂದ್ ನೀನ ಹೋಗಕಿದಿ.
ಈಗ ಸದ್ಯಕ್ಕ ನಾವು ಸಾಂಗ್ಲಿ ಮಾರ್ಕೆಟ್ದಾಗ ಬಂದೇನಿ. ಆಗಲೇ ಹೇಳ್ದಂಗ ಇಲ್ಲಿ ಒಂದ್ ಮೂರ್ನಾಲ್ಕು ಕೆಲಸ ಅದಾವು. ಇದೆಲ್ಲ ಮುಗಿಸ್ಕೊಂಡು ಮತ್ತೆ ಹಾಸ್ಪಿಟಲ್ಗೆ ಹೋಗ್ಬೇಕು. ಸೊ ಹಾಸ್ಪಿಟಲ್ ಒಳಗ ನಮ್ದ 1 ಗಂಟೆ ಮಟ್ಟ ನಂಬರ್ ಬರ್ತೈತಿ. ಹಿಂಗಾಗಿ ಇದೆಲ್ಲ ಕೆಲಸ ಮುಗಿಸಿ ಹೋಗ್ಬೇಕಂತ ಹೇಳಿ ಬಂದೇವಿ. ಮತ್ತ ಅಲ್ಲಿ ಕುಂತ್ ಕುಂತ್ ಭಾಳ ಬೋರ್ ಆಗ್ತೈತಿ. ಹಿಂಗ ಏನ್ರ ಕೆಲಸ ಲಿಸ್ಟ್ ಮಾಡ್ಕೊಂಡ್ ಬಂದಿರ್ತೀವಿ. ಹಾಸ್ಪಿಟಲ್ ನಂಬರ್ ಹಚ್ಚಿ ಪ್ರತಿ ಸಲ ಪ್ರತಿ ತಿಂಗಳ ಹಂಗ ಮಾಡ್ತೀವಿ. ಸೊ ಅಲ್ಲಿ ನಂಬರ್ ಹಚ್ಚಿ ಇಲ್ಲಿ ನಂಬರ್ ಬರೋ ಮಟ್ಟ ಇಟ್ಟೆಲ್ಲ ಕೆಲಸ ಮುಗಿಸಿ D Mart ಸ್ವಲ್ಪ ಗ್ರೋಸರಿ ಶಾಪಿಂಗ್ ಇತ್ತ, ಅದ್ರ ಅದು ಮಾಡ್ಲಿಲ್ಲ. ನಿಂತ್ ನಿಂತ್ ಕಾಲ್ ನೋಸಾಕತ್ತಿದ್ದು, ಅದಕ್ಕ ಪನ್ನೊಂದ್ ಬುಕ್ಸ್ ಎಲ್ಲ ತಗೊಂಡ ಬಂದು.
ಸೊ ಇಲ್ಲಿ ಟೀ ಪೌಡರ್ ತಗೋದಿತ್ತಿ. ಹಂಗ ಇಲ್ಲಿ ಕ್ಯಾಮ್ರಾ ಏನೋ ಒಂದ್ ಇದ್ ಮಾಡಕ್ ಕೊಟ್ಟಿರು, ರಿಪೇರಿ ಮಾಡಕ್, ಅದ ತರಾಕ್ ಹೋಗ್ಯಾರ ಈಗ ಪನ್ನುಗಳು ಪಪ್ಪ. ಅಂಡ್ ಡ್ರೈ ಫ್ರೂಟ್ಸ್ ತರಾಕ್ ಹೋಗ್ಯಾರು. <laughs> ಸೊ ಇದೆಲ್ಲ ಪ್ರತಿ ತಿಂಗಳು ಟೀ ಪೌಡರ್ ತರೋದ, ಡ್ರೈ ಫ್ರೂಟ್ಸ್ ತರೋದ ಇದ್ದೇ ಇರ್ತೈತಿ. ಸೊ ಇದೆಲ್ಲ ಕೆಲಸ ಮುಗಿಸಿ ಇನ್ನ ಮತ್ತ ಹಾಸ್ಪಿಟಲ್ಗೆ ಹೋಗ್ಬೇಕು. ಅಲ್ಲಿ ಹಾಸ್ಪಿಟಲ್ಕ ಹೋದ್ಮೇಲೆ ಇನ್ನ ಏನಾಗ್ತೈತಿ ಅಂದ್ರ ಮತ್ತ ಚೆಕಪ್ ಮಾಡಿ ಸೋನೋಗ್ರಫಿ ಬೇರೆ ಕಡೆ ಬರ್ದ್ ಕೊಡ್ತಾರ, ಮತ್ತ ಬೇರೆ ಹಾಸ್ಪಿಟಲ್ಗೆ ಹೋಗ್ಬೇಕು. ಸೊ ಪ್ರತಿ ಸಲ ಬಂದಾಗ ಇಡೀ ದಿನ ಎಲ್ಲ ನಮ್ದ ಹಿಂಗ ಹೊರಗ ಹೋಗ್ಬಿಡ್ತೈತಿ. ಇಲ್ಲಿ ಪನ್ನು ಹಿಂದ್ಗಡೆ ಕೂತಾಳು, ಮಸ್ತ್ ಬಗ್ಗೆ ಚಾಕ್ಲೇಟ್ ಕುರ್ಕುರೆ ಎಲ್ಲ ತಿನ್ಕೋತ. ಸ್ಕೂಲಿಗೆ ಹೋಗಂದ್ರ ಹೋಗ್ಲಿಲ್ಲ, ಸುಮ್ಮ ಇಲ್ಲಿ ಕುಂತ್ ಕುಂತ್ ಬೋರ್ ಆಗ್ತೈತಿ, ಬರ್ಬೇಡ ಅಂದ್ರ ಕೇಳಂಗಿಲ್ಲ. ಬಟ್ ನಾವ್ ಯಾವಾಗ D Mart ಹೋಗ್ತೇವಂತೀವ ಅವಾಗ ಬರ್ತಾಳ ಆಕಿ. ಯಾಕಂದ್ರ ಅಲ್ಲಿ ಟಿಫಿನ್ ಬೇಡ ಅಳೋದ, ಹಿಂಗೇನ್ರ ಬೇಡ ಅಳೋದ ಮಾಡ್ತಿರ್ತಾಳು. ಆಕಿಗೆ ಯಾವ ತರದ ಟಿಫಿನ್ ಬೇಕಾಗಿತ್ತು ಆಗಲೇ ತೋರ್ಸಿನದು. ಆದ್ರ ಅದ ಅವ್ರ ಪಪ್ಪ ತಗೋಬೇಡ ಅಂದ್ರು. ಅದು ಮುಂದ್ ಹೋಗಿ ಸ್ವಲ್ಪ ದಿನ ಆದ್ಮೇಲೆ ಬಾದ್ ಆಗ್ತೈತಿಲ್ಲ, ಹಿಂಗಾಗಿ ಸ್ಟೇನ್ಲೆಸ್ ಸ್ಟೀಲ್ ತಗೋ ಅನ್ನತ್ತೀವ್ ನಾವು ಆಕಿಗೆ, ಬಟ್ ಆಕಿ ತಗೋಕತ್ತಿಲ್ಲ ಹಿಂಗಾಗಿ. ಸೊ ಈಗ ಹಾಸ್ಪಿಟಲ್ಗೆ ಹೋಗ್ಬೇಕು. ಇದೆಲ್ಲ ಕೆಲಸ ಮುಗಿಸಿ ನಿಮ್ಗ ಹಂಗ ಮಾತಾಡ್ಕೋತ ಏನೆಲ್ಲ ಆಗ್ತೈತಿ ಮುಂದಂತ ಶೇರ್ ಮಾಡ್ಕೋತ ಹೋಗ್ತೀರಿ. ಇನ್ನ ಸಬ್ಸ್ಕ್ರೈಬ್ ಮಾಡೋಲ್ಲ ನೋಡಕತ್ತೀರ, ಸಬ್ಸ್ಕ್ರೈಬ್ ಮಾಡ್ರಿ ಅಂಡ್ ಲೈಕ್ ಕಮೆಂಟ್ ಮಾಡ್ರಿ.
ಯಾರು ಬಂದ್ರು? ನಾ ಕುಂದ್ರತಾನೆ, ಹೋಗೋರಿದ್ರು ಹೋಗಿ ಬರೋರಿ.
ಓಕೆ, ಈಗ ಸೋನೋಗ್ರಫಿ ರಿಪೋರ್ಟ್ ಬಂದಿತ್ತು ನೋಡ್ರಿ ಇದು. ಸೊ ರಿಪೋರ್ಟ್ ನಾರ್ಮಲ್ ಐತಿ. ಆ್ಯಂಡ್ ಈ ಸಲ ಅಷ್ಟೇನು ದೊಡ್ಡ ಸ್ಕ್ಯಾನ್ ಇಲ್ಲಾಗಿತ್ತು, ಅಷ್ಟ ನಾರ್ಮಲ್ ಇತ್ತು ಅನ್ಸೋ ಮಟ್ಟಿಗೆ. ಏನು ಬೇಬಿ ಫೋಟೋನು ಕ್ಲಿಯರ್ ಕಾಣಲಿಲ್ಲ. ಆ್ಯಂಡ್ ಇದು ನಾರ್ಮಲ್ ಬಂದಿತ್ತು, ಅದನ್ನು ನಾನು ನಿಮ್ಗೆ ತೋರ್ಸಾಕತ್ತೀನಿ. ಸೊ ಏನೂ ಇಶ್ಯೂ ಇಲ್ಲ, ನಾರ್ಮಲ್ ಬಂದಿತ್ತು. ಆ್ಯಂಡ್ 20 ದಿನಲೇ ಮತ್ತೆ ಬಾ ಅಂತ ಹೇಳಿದರು. ಅದಾದಮೇಲೆ ನಮ್ಗೆ ಫುಲ್ ಹಸಿವಾಗಿತ್ತು, ನಾವು ಊಟ ಮಾಡೋಕೆ ಬಂದೇವಿ. ಸೊ ಇನ್ನೇನು ಊಟ ಮಾಡಿ ಮನೆಗೆ ಹೋಗಬೇಕು. ನಮ್ಮ ಪನ್ನು ಇಲ್ಲೇ ಮತ್ತೆ ಬೇಜಾರು ಮಾಡ್ಕೊಂಡಳು. ಆಕಿಗೆ ಎಲ್ಲಿ ಹೋದ್ರೂ ಕಿರಿಕಿರಿನ ಇದ ಮಾಡ್ತಿರ್ತಾಳು. ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡ ನಾವು ಮನೆಗೆ ಹೊಂಟು. ಇಲ್ಲಿ D Mart ಒಳಗಿನ ಏನು ಟಾವೆಲ್ ತೊಗೊಂಡಿದ್ದಿಲ್ಲ, ಅದನ್ನು ಹಾಕೊಂಡು ಬಿಸಿಲು ಬರತ್ತಿತ್ತು. ಹಿಂಗಾಗಿ ಫುಲ್ ಆರಾಮ್ ಮಲ್ಕೊಂಡ್ ಬಿಟ್ಟಿದ್ರು, ಚಿಪ್ಸ್ ಚಾಕ್ಲೇಟ್ಸ್ ಎಲ್ಲ ತಿನ್ಕೋತ. ಇನ್ನೇನ್ ಮನಿಗೆ ಹೋಗ್ಬೇಕು ಅಷ್ಟ. ಆದ್ರ ಮುಂಜಾನೆದಿಂದ ನಮ್ಮ ಮುಖ ಹೆಂಗಾಗ್ಯಾವ ನೋಡ್ರಿ, ಎಲ್ಲ ಬಾಡ್ಬಿಟ್ಟವು, ಫುಲ್ ಡಲ್ ಆಗ್ಬಿಟ್ಟೇವಿ. ಮುಂಜಾನೆದಿಂದ ಆ ಕಡೆ ಸುತ್ತಾಡೋದು ಈ ಕಡೆ ಸುತ್ತಾಡೋದು ಹಾಸ್ಪಿಟಲ್ ಹಿಂಗಾಗಿ. ಬಟ್ ಮಕ್ಳಿದ್ರ ಟೈಮ್ ಪಾಸ್ ಆಗ್ತಿತ್ತಲ್ಲ. ಪನ್ನು ಬಂದಾಗ ನಮ್ಗೇನು ಬೋರ್ ಅನ್ಸಂಗಿಲ್ಲ, ಫುಲ್ ಮಜಾ ಮಾಡ್ಕೋತ ಹೊಂಟಿರ್ತೇವಿ.
ಸೊ ಈಗ ಏನಂದ್ರೆ ನಿನ್ನೆಯ ಒಂದು vlog ಈಗ ಕಂಟಿನ್ಯೂ ಮಾಡತ್ತೀನಿ. ಆ್ಯಂಡ್ ಇಲ್ಲಿ ಎಲ್ಲ ಪಸರ್ ಪಸರ್ ಆಗೈತಿ. ಸೊ ಇದು ಎಲ್ಲ ಕ್ಲೀನಿಂಗ್ ಮಾಡತ್ತೀವಿ ಈಗ. ಈಗ ಏನಂದ್ರೆ ಪನ್ನುಗ್ ನಿನ್ನೆ D Mart ಒಳಗೆ ಬುಕ್ಸ್ ತಂದು, ಫೇರ್ ಬುಕ್ಸ್ ಎಲ್ಲ. ಸೊ ಅದಕ್ಕೆ ನಿನ್ನೆ ಕವರ್ ಎಲ್ಲ ಹಾಕಿಟ್ಟೇನಿ, ಅದ್ರದ್ದು ಸ್ಟಿಕ್ಕರ್ ಹಚ್ಚಿ ಹೆಸರೆಲ್ಲ ಹಾಕಿ ಈಕಿಂದ ಬ್ಯಾಗ್ ಎಲ್ಲ ಸೆಟ್ ಮಾಡತ್ತೀನಿ ಸ್ಕೂಲ್ಗೆ ಹೋಗಕ್ಕೆ. ಸೊ ಇದು ಪನ್ನೊಂದೆಲ್ಲ ಸೆಟ್ ಆಗೈತಿ. ಆ್ಯಂಡ್ ನಾಳೆ ಟೆಕ್ಸ್ಟ್ ಬುಕ್ನು ಕೊಡೋದಾರ ಆಕಿ ಸ್ಕೂಲ್ ಒಳಗೆ. ಸೊ ಆಕಿಂದೆಲ್ಲ ಹಾಕಿಡತ್ತೀನಿ. ಆ್ಯಂಡ್ ಈಗ ಸ್ವಲ್ಪ ಕ್ಲೀನಿಂಗ್ನು ಮಾಡತ್ತೀನಿ, ಹಂಗೆ vlog ಕಂಟಿನ್ಯೂ ಮಾಡತ್ತೀನಿ. ಸೊ ನಿನ್ನೆ ಹಾಸ್ಪಿಟಲಿಂದ ನಾವು ಸ್ವಲ್ಪ ನಿನ್ನೆ ಜಲ್ದಿನ ಬಂದಿತ್ತು, ಅಂದ್ರೆ ಎಲ್ಲ ಮುಗಿಸಿ ಬರಕ್ಕೆ 3:30 ಆಯಿತು. ಆ್ಯಂಡ್ ನಾನು ನಿಮ್ಗೆ ತೋರಿಸೀನಿ ಸೋನೋಗ್ರಫಿ ರಿಪೋರ್ಟ್. ಈ ಸ್ಕ್ಯಾನ ಸ್ವಲ್ಪ ದೊಡ್ಡದಿಲ್ಲಾಗಿತ್ತು ಅಷ್ಟೇ, 800 ರುಪೀಸ್ದಿತ್ತು. ಅದಕ್ಕೆ ಬೇಬಿ ಫೋಟೋ ಏನೋ ಸರಿ ಹಂಗೆ ಹಿಂಗೆ ಬಂದಿಲ್ಲ. ಸೊ ಹೋದ ಸಲ ಏನಿತ್ತು ಅದು NT scan ಹಿಂಗೇನೋ ಇತ್ತು, ಅದು ಬೇಬಿ ಮುಖ ಎಲ್ಲ ನಮ್ಮ ಸ್ಕಿನ್ ಕಲರ್ ಕಾಣಕತ್ತಿತ್ತು. ಸೊ ಈಗ ಮುಂದಿನ ಸೋನೋಗ್ರಫಿ ಏನಿರ್ತೈತಿಲ್ಲ 9th month ಒಳಗೆ, ಅದು ಮತ್ತೆ ಹಂಗಿರ್ತೈತಿ ಅನ್ಸೋ ಮಟ್ಟಿಗೆ. ಸೊ ಇದೇನು ಭಾಳ ದೊಡ್ಡದಿಲ್ಲಾಗಿತ್ತು, ಜಲ್ದಿನ ಹಿಂಗಾಗಿ ನಿನ್ನೆ ಮುಗೀತು. ಈಗ ಕೆಲಸ ಅಂದ್ರೆ ಈ ಮೊಬೈಲ್ಸ್ ಎಲ್ಲ ಓದ ಆಚೆ ಕಡೆ ಮನ್ಯಾಗ ಇಡೋದೈತಿ. ಸೊ ಇಷ್ಟೆಲ್ಲ ಮೊಬೈಲ್ ಬಾಕ್ಸ್ಗಳು, ಮೊಬೈಲ್ಗಳ ನಿಮಗೆ ತೋರಿಸ್ತೇನೆ ಒಂದು ನಿಮಿಷ.
ಇದಕ್ಕಿಂತ ಜಾಸ್ತಿನೇ ಅದಾವ ಅಲ್ಲಿ ಮೇಲೆ, ನಿಮಗೆ ಮತ್ತೆ ಯಾವಾಗಾರ ತೋರಿಸ್ತೀನಿ. ಸೊ ಇಷ್ಟೆಲ್ಲ ವಿಡಿಯೋಸ್ ಮಾಡೋಕೆ ಬರ್ತಾವು ಆ ಪನ್ನುಗಳ ಪಪ್ಪಾಗ. ಸೊ ಅವರು ಒಂದು ಟೆಕ್ ಯೂಟ್ಯೂಬರ್ ಇದಾರು, ನೀವು ನೋಡಿಲ್ಲ ಅಂದ್ರೆ ನೋಡ್ರಿ, ಸೋಮಶೇಖರ್ ಪಾಟೀಲ್ ಅಂತ ಐತಿ ಚಾನಲ್. ಸೊ ಇದೆಲ್ಲ ನಾವು ಕಂಪ್ನಿಗೆ ಒಳ್ಳೆ ಕೊಡಬೇಕಾಗ್ತಿತ್ತು ವಿಡಿಯೋಸ್ ಮಾಡಿ. ಅಷ್ಟಕ್ಕ ಇಷ್ಟೆಲ್ಲ ಹಿಂಗೆ ಮನ್ಯಾಗ ಮೊಬೈಲ್ಗಳು ಇದ್ದು ಬಿಡ್ತಾವು. ಸೊ ಇದನ್ನೆಲ್ಲ ನಾನು ಆಚೆ ಕಡೆ ಹೋಗಿ ಸೆಟ್ ಮಾಡಾಕಿದ್ದೀನಿ.
ಈಗೇನಂದ್ರ ಮಮ್ಮಿಂದ ಸ್ವಲ್ಪ ಕೆಲ್ಸ ಇತ್ತು, ಅದೇನಂದ್ರ ಹೊಲಿಯೋದ. ಅವ್ರಿಗೆ ಹೊಲ್ಯಾಕ ಬರಂಗಿಲ್ಲ, ಎಷ್ಟು ಸಲನ ಕಲ್ಸಿದ್ರು ಅವ್ರಿಗೆ ಬಂದೇ ಇಲ್ಲ. ಹಿಂಗಾಗಿ ನಾನು ಪ್ರೆಗ್ನೆನ್ಸಿ ಒಳಗೆ ಏನೂ ಹೊಲ್ದಿಲ್ಲ. ಬಟ್ ಇದು ಒಂದು ಅವ್ರದ್ದು ಕೆಲಸ ಮಾಡಿ ಕೊಡಕತ್ತಿದ್ನಿ. ಇದೇನಂದ್ರ ಉದ್ದುದ್ದು ಬಟ್ಟೆ ಇತ್ತು, ಅದನ್ನ ಜೋಡಿಸಿ ಸ್ಕ್ವೇರ್ ಟೈಪ್ ಮಾಡು ಅಂತ ಹೇಳಿದ್ರು ಕಿಚನ್ ಒಳಗೆ ಹಾಕಾಕ. ಸೊ ನಾನು ಅದನ್ನ ಮಾಡಿ ಕೊಡಾಕತ್ತಿದ್ನಿ. ಮೊದಲೆಲ್ಲ ನಾನು ಯಾವಾಗ್ರ ಪಿಕೋ ಫಾಲೋ ಇದೆಲ್ಲ ಮಾಡ್ತಿದ್ನಿ, ಬಟ್ ಈಗ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ಏನೂ ಮಾಡೇ ಇಲ್ಲ. ಒಂದು ಹೊಲಿಯೋದಾಗೈತಿ ನೋಡ್ರಿ. ಈ ಥರ ಸ್ಕ್ವೇರ್ ಸ್ಕ್ವೇರ್ ಕಟ್ ಮಾಡಿ ಜೋಡಿಸಿ ಈ ಥರ ಕಟ್ ಮಾಡೇನಿ. ಕಿಚನ್ ಒಳಗೆ ಸ್ಟೋ ದಂಡೆ ಹಾಸಾಕಂತೇಳಿ ಮಮ್ಮಿ ಮಾಡಂದಿದ್ರು. ಸೊ ಅದನ್ನ ಮಾಡೇನಿ. ಈ ಟೈಪ್ ಏನರ ಹೊಲಿಯೋದಿತ್ರ ಅಥವಾ ಪಿಕೋ ಪಾಲ ಸಣ್ಣ ಪುಟ್ಟ ಕೆಲಸ ಹೊಲಿಯೋದು ಈ ಟೈಪ್ ಎಲ್ಲ ಬರ್ತಾವೆ. ಆದ್ರೆ ಜಾಸ್ತಿ ಹಿಂಗೆ ಬ್ಲೌಸು ಅಥವಾ ಏನರ ಸ್ಟಿಚ್ ಮಾಡೋಕ್ಕೆಲ್ಲ ನಂಗೇನೂ ಬರಂಗಿಲ್ಲ. ಸೊ ಈ ಟೈಪ್ ಎಲ್ಲ ಕೆಲಸ ಇದ್ರೆ ನಾನು ಮಾಡ್ತಿರ್ತೀನಿ, ಸ್ಟಿಚ್ ಮಾಡ್ತಿರ್ತೀನಿ. ಸೊ ಇದೆಲ್ಲ ಆದಮೇಲೆ ಈಗ ಸಾಯಂಕಾಲ ಆಗಿತ್ತಲ್ಲ, ಸೊ ಸ್ವಲ್ಪ ಮಸ್ತ್ ಪೈಕಿ ಚಹಾ ಕುಡಿಯೋಣ ಅಂಥೇಳಿ ಚಹಾ ಕುಡಿಯಾಕತ್ತೀನಿ. ಆ್ಯಕ್ಚುಲಿ ಚಹಾ ಕುಡಿಯಂಗಿಲ್ಲ. ಸೊ ಚಹಾ ಜೊತೆ ನಾನು ಬಿಸ್ಕಿಟ್ ಅಂತ ಡಿಪ್ ಮಾಡಿ ತಿಂತೀನಿ. ಚಹಾ ಮತ್ತು ಹಂಗೆ ವೇಸ್ಟ್ ಆಗ್ತೈತಿ, because ನಂದು ಪ್ರೆಗ್ನೆನ್ಸಿ ಹೆಂಗೆ ಸ್ಟಾರ್ಟ್ ಆಗೈತಿಲ್ಲ ಅವಾಗಿಂದ ನನ್ನ ಚಹಾ ಕುಡಿಯೋದು ಮನಸ್ಸು ಹೋಗ್ಬಿಟ್ಟೈತಿ. ಚಹಾ ಮಾಡ್ಕೋತೀನಿ, ಬಟ್ ಅದನ್ನು ಮಮ್ಮಿ ಏನು ಬಿಸ್ಕಿಟ್ ಮಾಡ್ತಂದಾರಲ್ಲ ಗೋಧಿ ಹಿಟ್ಟಿಂದ, ಹೋದ್ಲಾಗೊಳಗೆ ನಿಮ್ಗೆ ತೋರ್ಸಿನಿ. ಸೊ ಅದ ಬಿಸ್ಕಿಟ್ನ ಸಿಂಪ್ಲಿ ಡಿಪ್ ಮಾಡಿ ತಿಂತಿರ್ತೇನೆ ಅಷ್ಟ. ಒಬ್ರೊಬ್ರಿಗೆ ಪ್ರೆಗ್ನೆನ್ಸಿ ಒಳಗೆ ಒಂದೊಂದು ಚೇಂಜ್ ಆಗ್ತಿರ್ತಾವು. ಮೊದಲೆಲ್ಲ ನಾನಂತೂ ಫುಲ್ ಚಹಾ ಕುಡಿತಿದ್ನಿ, ಒಂದು 2-3 ಸತಿನಾದರೂ ಡೈಲಿ ಕುಡಿತಿದ್ನಿ. ಬಟ್ ಈಗ ಒಂದು ಸ್ವಲ್ಪನೂ ಚಹಾ ಕುಡಿಯೋದು ಮನ್ಸಾಗಂಗಿಲ್ಲ. ಓನ್ಲಿ ಬಿಸ್ಕಿಟ, ಟೋಸ್ಟ್ ಅಥವಾ ಖಾರಿ ಹಿಂಗೇನಾದರೂ ಅದ್ರೊಳಗೆ ಡಿಪ್ ಮಾಡಿ ತಿಂತಿರ್ತೀನಿ. ಸೊ ಇವತ್ತಿನ vlog ನಾನು ಇಲ್ಲೇ ಎಂಡ್ ಮಾಡತ್ತೀನಿ. ನನ್ನ vlog ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ರೀ ನಾಳೆ ಹೊಸ ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.